Hello friends, welcome to Smile Talk Paramedical channel. Friends, ಇಲ್ಲಿ ಒಂದು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ. ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇರೋದೇನಂತಂದರೆ, ಆರೋಗ್ಯ ಅಭಿಯಾನ ಅಡಿಯಲ್ಲಿ, ಓಕೆ, ಅಂದರೆ ಎನ್ ಎಚ್ ಎಮ್ ಅಡಿಯಲ್ಲಿ ಮಂಗಳೂರು ಡಿ ಎಚ್ ಆಫೀಸ್ ವತಿಯಿಂದ ಒಂದು ನೇಮಕಾತಿ ಪ್ರಕಟಣೆಯನ್ನು ಹೊರಡಿಸಿರುವಂಥದ್ದು. ಎನ್ ಎಚ್ ಎಮ್ ಅಡಿಯಲ್ಲಿ ವಿವಿಧ ಹುದ್ದೆಗಳ ಬಗ್ಗೆ ನೇಮಕಾತಿಯನ್ನು ಹೊರಡಿಸಿದ್ದಾರೆ. ಇಲ್ಲಿ ಅಭೀಮಾ ಒಂದು ಅ- ಅಭೀಮ್ ಯೋಜನೆ ಅಡಿಯಲ್ಲಿ ಆ, ಏನೊಂದು ದಕ್ಷಿಣ ಕನ್ನಡ ಜಿಲ್ಲೆ ವಿವಿಧ ನಗರಗಳಲ್ಲಿ ಸಂಸ್ಥೆಗಳಿಗೆ ವ್ಯಾಪ್ತಿಯಲ್ಲಿ ನಮ್ಮ ಕ್ಲಿನಿಕ್ ಒಂದು ವರ್ಷದ ಅವಧಿಗೆ ನೇಮಕಾತಿ ಮಾಡಿಕೊಳ್ಳಲು ಒಂದು ಕೆಳಕಂಡ ಹುದ್ದೆಗಳನ್ನು ಕೊಡಲಾಗಿದೆ. ಇಲ್ಲಿ ಭಾಳಷ್ಟು ಹುದ್ದೆಗಳಿದ್ದಾವೆ, ವೈದ್ಯಾಧಿಕಾರಿಗಳಿದ್ದಾರೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಏನಪ್ಪ ಅಂದರೆ ಇಲ್ಲಿ ಶುಶ್ರೂಷಕಿಯರು, ಇದು ಇಂಪಾರ್ಟೆಂಟ್ ನಮ್ಮದು. ಶುಶ್ರೂಷಕಿಯರು ಅಂತಂದರೆ ಸ್ಟಾಫ್ ನರ್ಸು. ಇಲ್ಲೇನಪ್ಪ ಅಂತಂದ್ರೆ ಎಷ್ಟು ಹುದ್ದೆಗಳಿದಾವೆ ಅಂದರೆ ಟೋಟಲ್ ನಾಲ್ಕು ಹುದ್ದೆಗಳನ್ನು ಕೊಟ್ಟಿದ್ದಾರೆ ಶುಶ್ರೂಷಕಿಯರಿಗೆ. ಏನು ಕ್ವಾಲಿಫಿಕೇಷನ್ ಅಂತಂದರೆ ಜಿ ಎನ್ ಎಮ್ ನರ್ಸಿಂಗ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಆಗಿರಬೇಕು. ಆಮೇಲೆ ಏಜ್ ಇಲ್ಲಿ ನಲವತ್ತೈದು ವರ್ಷ ಮಿತಿ ಒಳಗಡೆ ಇರಬೇಕು. ಕಡ್ಡಾಯವಾಗಿ ಕೋರ್ಸ್ ಕಂಪ್ಯೂಟರ್ ಕೋರ್ಸನ್ನು ಹೊಂದಿರಬೇಕು. ಜಿ ಎನ್ ಎಮ್ ನರ್ಸಿಂಗ್ ಮತ್ತು ಬಿ ಎಸ್ ಸಿ ನರ್ಸಿಂಗ್ ಆದವರಿಗೆ ಆ, ಇದೊಂದು ಹುದ್ದೆ ಇರುವಂಥದ್ದು. ಸ್ಯಾಲ್ರಿ ನೋಡಿ, ಇಲ್ಲಿ ಮೂರು ನಮೂನಿ ಸ್ಯಾಲ್ರಿಗಳನ್ನು ಕೊಟ್ಟಿದ್ದಾರೆ. ಓಕೆ, ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತೆಂಟು ರೂಪಾಯಿದಿಂದ ಮೂ ಪ್ಲಸ್ ಇ ಪಿ ಎಫ್ ಅಂತೇಳಿ ಮೂರು ಸಾವಿರದ ನಾಲ್ಕು ನಾಲ್ ನಾಲ್ಕುನೂರು ರೂಪಾಯಿ ಕೊಡ್ತಾರೆ. ಮತ್ತು ಹದಿನೇಳು ಸಾವಿರದ ಒಂಬೈನೂರು ರೂಪಾಯಿ ಇದಕ್ಕೆ ಪಿ ಪಿ ಎಫ್ ಇರೋಂಗಿಲ್ಲ. ಓಕೆ, ಇ ಪಿ ಎಫ್ ಇರೋದಿಲ್ಲ. ಹನ್ನೆರಡು ಸಾವಿರ ರೂಪಾಯಿಗೆ ಇ ಪಿ ಎಫ್ ಇದೆ. ಓಕೆ, ನೆಕ್ಸ್ಟ್ ಇಲ್ಲಿ ಆ, ಯಾವ ರೀತಿ ಡಿವೈಡ್ ಮಾಡಿದ್ದಾರೆ ನಾಲ್ಕು ಹುದ್ದೆಗಳನ್ನು ಅಂತಂದ್ರೆ ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಿ. ಸಾಮಾನ್ಯ ಅಭ್ಯರ್ಥಿಗಳು ಟೋಟಲ್ ನಾಲ್ಕು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಮತ್ತು ವಿಕಲಚೇತರಿಗೆ ಒಂದು ಹುದ್ದೆ ಕೊಟ್ಟಿದ್ದಾರೆ, ಗ್ರಾಮೀಣ ಒಂದು ಕೊಟ್ಟಿದ್ದಾರೆ, ಎರಡು ಸಾಮಾನ್ಯ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಲ್ಯಾಬ್ ಡಿ ಎಮ್ ಎಲ್ ಟಿ ಆದಾಗಿ ಪ್ರಯೋಗ ಶಾಲಾ ತಂತ್ರಜ್ಞರು. ಸೊ ಇಲ್ಲಿ ಪ್ರ ಪ್ರಯೋಗಶಾಲಾ ತಂತ್ರಜ್ಞರಲ್ಲಿ ಎಷ್ಟಿದ್ರಪ್ಪ ಅಂತಂದ್ರೆ ಇಲ್ಲಿ ಆ, ಒಂದು ಮತ್ತು ಎರಡು ಎರಡು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೂಡ B S C nursing, B S C M sorry B S C M L T, D M L T complete ಆಗಿರಬೇಕು, ಜೊತೆ ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು. ಹನ್ನೊಂದು ಸಾವಿರದ ಒನ್ನೂರು ಪಿ ಪಿ ಎಫ್ ಇದೆ, ಇ ಪಿ ಎಫ್ ಇದೆ. ಹದಿನೈದು ಸಾವಿರ ರೂಪಾಯಿ ಸ್ಯಾಲ್ರಿ ಇದೆ. ಎರಡು ಎರಡು ಸ್ಯಾಲ್ರಿಗಳು ಇರುವಂಥದ್ದು. ಆಮೇಲೆ ಇಲ್ಲಿ ಯಾ- ಯಾವ ರೀತಿಯಾಗಿ ಏನಂತಂದ್ರೆ ಇಲ್ಲಿ ಗ್ರಾಮೀಣದಲ್ಲಿ ಎರಡು ಇದಾವೆ, ಸಾಮಾನ್ಯ ಒಂದು ಮತ್ತು ಆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಎರಡು ಕೊಟ್ಟಿರುವಂಥದ್ದು. ಆ, ಸಾಮಾನ್ಯ ಅಭ್ಯರ್ಥಿ ಒಂದು ಮತ್ತು ಗ್ರಾಮೀಣ ಅಭ್ಯರ್ಥಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮಲ್ಟಿ ಟಾಸ್ಕ್ ಅಂತ ಕೊಟ್ಟಿದ್ದಾರೆ ಒಂದು ಹುದ್ದೆ. ಇಲ್ಲಿ ಮಲ್ಟಿ ಟಾಸ್ಕ್ ಒಳಗಡೆ ನಮ್ಮ ಡಿ ಇದರಲ್ಲಿ ಯಾರಿಗೆ ಅಂತಂದರೆ ಜಿ ಎನ್ ಎಮ್ ನರ್ಸಿಂಗ್ ಆದವ್ರಿಗೆ, ಈ ಸಾರಿ, ಡಿ ಎಚ್ ಐ ಆದವ್ರಿಗೆ. ಡಿ ಎಚ್ ಐ ಇಲ್ಲಿ ಆ್ಯಕ್ಚುಲಿ ನೋಡಿದ್ರೆ ಇಲ್ಲಿ ಎ ಎನ್ ಎಮ್ ಆದವ್ರಿಗೂ ಕೂಡ ಇದೆ, ಕಿರಿಯ ಆರೋಗ್ಯ ಸಹಾಯಕರು ಅಂತಿದೆ. ಪ್ಲಸ್ ಇನ್ನೊಂದು ಇಲ್ಲಿ ಆಪ್ಷನ್ ಕೊಟ್ಟಿರುವಂಥದ್ದು, ಈ ಎಸ್ ಎಸ್ ಎಲ್ ಸಿ ಮೇಲೆ ಆ, ಏನೊಂದು ವಿವಿಧ ಮೂಲ ಉದ್ದೇಶ ಕಾರ್ಯಕರ್ತರ ತರಬೇತಿ ಇರ್ಬೋದು, ಅಥವಾ ನೋಡಿ ಮೂರು ವರ್ಷದ್ದು ಮೂರು ವರ್ಷದ್ದು ಆರೋಗ್ಯ ನಿರೀಕ್ಷಕರ ಡಿಪ್ಲೊಮಾ ಕೋರ್ಸ್ಗಳನ್ನು ಮಾಡಿರೋರು, ಅಥವಾ ಪಿ ಯು ಸಿ ಮೇಲೆ ಮೂರು ವರ್ಷದ್ದು ಎರಡು ವರ್ಷದ ಡಿಪ್ಲೊಮಾ ಡಿ ಎಚ್ ಐ ಮಾಡಿದವರು ಕೂಡ ಇಲ್ಲಿ ಅಪ್ಲಿಕೇಬಲ್ ಇದ್ದಾರೆ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಎರಡನೇ ಅಂದರೆ ಮೊದಲನೇ ಪ್ರಮಾಣ ಆ, ಪ್ರಥಮ ಆದ್ಯತೆ ಇವರಿಗೆ ಆ, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕರಿಗಿದೆ. ಬಿಟ್ಟರೆ ಎರಡನೇ ಆದ್ಯತೆ ಇವರು ಕೊಟ್ಟಿದ್ದಾರೆ. ಯಾರಿಗೆ? D H I H I ಮಹಿಳೆ ಮತ್ತು ಪುರುಷ ಮೂರನೇ ಸ್ಥಾನ ಕೊಟ್ಟಿದ್ದಾರೆ. ಆ, ಇಲ್ಲಿ ಸ್ಯಾಲ್ರಿ ನೋಡ್ತಾ ಇದ್ದೀರಿ, ಹದಿನಾರು ಸಾವಿರ ರೂಪಾಯಿ ಇದೆ, ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಇದೆ. ಇಲ್ಲಿ ಕೂಡ ಹುದ್ದೆಗಳ ವರ್ಗೀಕರಣ ಸಾಮಾನ್ಯ ಅಭ್ಯರ್ಥಿಗಳು ಒಂದೊಂದು ಕೊಟ್ಟಿದ್ದಾರೆ. ಎರಡು ಹುದ್ದೆಗಳಿದ್ದಾವೆ, ಟು ಈಗ ಒಂದು ಮೀಸಲಾತಿ ಮತ್ತು ಒಂದು ಹುದ್ದೆಗಳನ್ನು ಇವರು ಒಂದೇ ಒಂದು ಹುದ್ದೆ ಇರುವಂಥದ್ದು ಇದರಲ್ಲಿ. ಅದು ಎಲ್ಲಿಪ್ಪ ಅಂದ್ರೆ ಕುಂಜತ್ ಬೈಲ್ ಅಂತ ಮಂಗಳೂರಲ್ಲಿ. ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂತಂದರೆ ಈ ವೆಬ್ಸೈಟ್ ಹೋಗಬೇಕು. ಈ ವೆಬ್ಸೈಟಿಗೆ ಹೋಗಿ ಹನ್ನೆರಡನೇ ತಾರೀಕಿಗೆ ಒಳಗಡೆ ನೀವೇನು ಮಾಡಬೇಕಂದ್ರೆ ಆನ್ಲೈನ್ ಭರ್ತಿ ಮಾಡಿ ದಾಖಲಾತಿಗಳನ್ನು ಆನ್ಲೈನ್ ಭರ್ತಿ ಮಾಡಿ ಅರ್ಜಿಗಳನ್ನು ಅಗತ್ಯ ದಾಖಲೆ ಅಂದರೆ ಇದು ಆಫ್ಲೈನ್ ಇದೆ, ಆನ್ಲೈನ್ ಇಲ್ಲ, ಇದು ಆಫ್ಲೈನ್ ಇದೆ. ಒಂದು ಪಿ ಡಿ ಎಫ್ ಬರುತ್ತೆ. ಆ ಪಿ ಡಿ ಎಫ್ನ ಡೌನ್ಲೋಡ್ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂಥ ಲಗತ್ತು ದಾಖಲಾತಿಗಳನ್ನು ಅಂದರೆ ದಾಖಲಾತಿ ಲಗತ್ತು ಮಾಡಿ ಆ ಹನ್ನೆರಡನೇ ತಾರೀಕಿನ ಒಳಗಡೆ ಮೂರು ಗಂಟೆ ಒಳಗಡೆ ಹೋಗಿ ಕಚೇರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ನಂತರ ಬಂದರೆ ತೊಗೊಳ್ಳೋದಿಲ್ಲ ಅಂಥೇಳಿ ಇಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದ್ದೀರಿ ಇಲ್ಲಿ. ಇದು ಏನಪ್ಪ ಅಂತಂದ್ರೆ ನಮ್ಮ ಕ್ಲಿನಿಕ್ದು ಒಂದು ಪಿ ಡಿ ಎಫ್ ಇದು ಪ್ರಿಂಟ್ ಬರುತ್ತೆ. ಈ ಫಾರ್ಮನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿಕೊಂಡು ನೀವು ಇದಕ್ಕೆ ಅಟ್ಯಾಚ್ಮೆಂಟ್ ಮಾಡಿ ಕೊಟ್ಟು ಬರಬೇಕಾಗತ್ತೆ.